ಅಳಕಲಾರದಂಗ ಉಳಿಯಲಿ ಎಲ್ಲರ ಮನಸ್ಸಿನೊಳಗ ಮೂಡಿ. ಗಾಂಧಿ ಬುತ್ತೆಯದ್ ಬೈಲಿಗೆ ಬಂದೋ ಸ್ವತಂತ್ರ ಸಲುವಾಗಿ, ಗಾಂಧಿ ಬುತ್ತೆಯದ್ ಬೈಲಿಗೆ ಬಂದೋ ಸ್ವತಂತ್ರ ಸಲುವಾಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ. ಸುಭಾಷ್ ಚಂದ್ರ, ಲಾಲು ಬಹದ್ದೂರ, ನೆಹರು ಪಟೇಲರು, ಲೋಕಮಾನ್ಯ ತಿಲಕರು ಗೂಡ ಹೆಗಲಿಗೆ ಹೆಗಲಚ್ಚಿ ದುಡಿದಾರು. ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಾಳಿ, ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಾಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಾಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಾಳಿ. ವೀರ ಸೂರರನ್ನು ಗಲ್ಲಿಗೆ ತಂದ ಹಾಕ್ಯಾರೋ ಹಿಡ್ದ, ವೀರ ಸೂರರನ್ನು ಗಲ್ಲಿಗೆ ತಂದ ಹಾಕ್ಯಾರೋ ಹಿಡ್ದ. ಎಷ್ಟೋ ಮಂದಿ ಎಷ್ಟೋ ಮಂದಿ ಜೈಲಿನಾಗ ಸತ್ತಾರೋ ಬಿದ್ದ, ಎಷ್ಟೋ ಮಂದಿ ಜೈಲಿನಾಗ ಸತ್ತಾರೋ ಬಿದ್ದ. ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ, ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ. ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದ ರೈತ ನೆತ್ರ, ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದಾಡೈತು ನೆತ್ರ. ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ, ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ. ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ. ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ, ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ. ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ, ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ. ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ, ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ. ಅಂದಿನ ಹಿಡಿದ ಇಂದಿನ ತನಕ ಪೂಜೆ ಮಾಡುತ್ತಾರ ಮೂರ್ತಿ, ಅಂದಿನ ಹಿಡಿದ ಇಂದಿನ ತನಕ ಗಾಂಧಿ ಮುತ್ಯನ ಮೂರ್ತಿ. ಇಸದ ಜಾತಿ ಎಂಬುವ ಇಸದ ಮುಳ್ಳ ಕಿತ್ತ ಹಾಕೂನು, ಜಾತಿ ಎಂಬುವ ಇಸದ ಮುಳ್ಳ ಕಿತ್ತ ಹಾಕೂನು. ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೂಣು.
ದೇಶ ಪ್ರೇಮವನ್ನ ಸಾರ್ತಕ್ಕಂತಹ ನಮ್ಮ ರಾ- ಸ್ವಾತಂತ್ರ್ಯ ಹೇಗೆ ಸಿಕ್ತು?